ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾದ ಮುದ್ರೆ ತಿಳಿಸ್ತಾ ಇದ್ದೀನಿ. ಈ ಮುದ್ರೆಯಿಂದ ಪ್ರತಿಯೊಬ್ಬರಿಗೂ ಪ್ರಯೋಜನ ಸಿಗುತ್ತೆ. ಅದಕ್ಕೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಈ ಮುದ್ರೆಯನ್ನ ಮಾಡೋದ್ರಿಂದ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ. ಹೃದಯಾಘಾತ ಆದಾಗ್ಲೂ ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ ಪ್ರಾಣವನ್ನ ಉಳಿಸ್ಕೊಳ್ಬಹುದು. ಜೊತೆಗೆ ಆಂಗ್ಸೈಟಿ, ಡಿಪ್ರೆಷನ್ ಈ ರೀತಿಯ ಸಮಸ್ಯೆ ಕೂಡ ಮಾಯ ಆಗತ್ತೆ. ನಿದ್ರಾಹೀನತೆ ಕೂಡ ನಿವಾರಣೆ ಆಗತ್ತೆ. ಗ್ಯಾಸ್ಟ್ರಿಕ್ ಆಸಿಡಿಟಿ ಸಮಸ್ಯೆಗಳು ಕೂಡ ದೂರ ಆಗತ್ತೆ. ಇಷ್ಟೊಂದು ಪ್ರಯೋಜನ ಕೊಡುವಂತಹ ಈ ಮುದ್ರೆ ಯಾವುದು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಿರುವಂತಹ ಈ ಮುದ್ರೆ apanavayumudre. Apanavayu ಮುದ್ರೆಯನ್ನ ಮಾಡೋದ್ರಿಂದ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ. ಜೊತೆಗೆ ನಮ್ಮ ದೇಹಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗುತ್ತೆ. BP ಸಮಸ್ಯೆ ಇರೋರು ಕೂಡ ಮಾಡಬಹುದು. ಹೈ BP ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ BP ನಿಯಂತ್ರಣಕ್ಕೆ ಬರುತ್ತೆ ಸ್ನೇಹಿತರೆ. ಹೃದಯಾಘಾತ ಆದಂತಹ ಸಂದರ್ಭದಲ್ಲಿ ಕೂಡ ಯಾರಿಗೆ ಹೃದಯಾಘಾತ ಆಗಿರುತ್ತೋ ಅವರು ಈ ಮುದ್ರೆಯನ್ನ ಮಾಡೋದ್ರಿಂದ ಹಾಸ್ಪಿಟಲ್ಗೆ ರೀಚ್ ಆಗೋವರೆಗೂ ಆ ನೋವು ಕಡಿಮೆ ಆಗತ್ತೆ, ಹಾಸ್ಪಿಟಲ್ಗೆ ರೀಚ್ ಆಗ್ಬೋದು ಯಾವುದೇ ರೀತಿಯ ತೊಂದರೆ ಆಗದಂತೆ. ಇನ್ನು ಈಗಿನ ಕಾಲದಲ್ಲಿ ಗ್ಯಾಸ್ಟ್ರಿಕ್, ಆಸಿಡಿಟಿ ಈ ರೀತಿಯ ಸಮಸ್ಯೆಗಳು ತುಂಬಾನೇ ಜಾಸ್ತಿ, ಅಜೀರ್ಣ ಸಮಸ್ಯೆ ಈ ತರ ಎಲ್ಲಾ ಸಮಸ್ಯೆಗಳು ಇರುತ್ತೆ ಅಲ್ವಾ. ಎಲ್ಲರೂ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಅದರಿಂದ ಗ್ಯಾಸ್ಟ್ರಿಕ್ ಆಸಿಡಿಟಿ ಎಲ್ಲವೂ ನಿವಾರಣೆ ಆಗತ್ತೆ ಸ್ನೇಹಿತರೆ. ಹೈಪರ್ ಆಸಿಡಿಟಿ, ಆಸಿಡ್ ರಿಫ್ಲೆಕ್ಸ್ ಆಗುವಂಥದ್ದು ಈ ರೀತಿಯ ಸಮಸ್ಯೆ ಕೂಡ ಮಾಯ ಆಗತ್ತೆ. ಇನ್ನು ತುಂಬಾ ಜನಕ್ಕೆ ಅವಾಗವಾಗ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಹೃದಯದ ಬಡಿತ ಜಾಸ್ತಿ ಆಗುತ್ತೆ, ತುಂಬಾ ಪ್ಯಾನಿಕ್ ಆಗ್ಬಿಡ್ತಾರೆ, ತುಂಬಾ ಆಂಗ್ಸೈಟಿ ಇರುತ್ತೆ, ಡಿಪ್ರೆಷನ್ಗೆ ಹೋಗ್ತಿರ್ತಾರೆ. ಈ ರೀತಿಯ ಸಮಸ್ಯೆ ಇರೋರು ಕೂಡ ಮಾಡಿದ್ರೆ ಈ ಎಲ್ಲಾ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನಾವು ಮಾನಸಿಕವಾಗಿ ಕೂಡ ಸದೃಢರಾಗ್ತೀವಿ. ನಮ್ಮ ಮನಸ್ಸಿಗೆ ಮತ್ತೆ ನಮ್ಮ ದೇಹಕ್ಕೆ ಎರಡಕ್ಕೂ ಪ್ರಯೋಜನಕಾರಿ ಈ ಮುದ್ರೆ ಸ್ನೇಹಿತರೆ. ಇನ್ನು ತುಂಬಾ ಜನಕ್ಕೆ ನಿದ್ರಾಹೀನತೆ ಸಮಸ್ಯೆ ಇರುತ್ತೆ. ನಿದ್ರಾಹೀನತೆ ಸಮಸ್ಯೆ ನಿವಾರಣೆ ಆಗ್ಬೇಕು ಅಂದ್ರೂ ಕೂಡ ಈ ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡಬಹುದು. ಹಾಗೆ ಮೈಗ್ರೇನ್ ಸಮಸ್ಯೆ ಇತ್ತೀಚೆಗಂತೂ ಕೇಳ್ತಾನೆ ಇರ್ತೀವಿ ಅಲ್ವಾ, ತುಂಬಾ ಜನಕ್ಕೆ ಮೈಗ್ರೇನ್ ಸಮಸ್ಯೆ ಇರುತ್ತೆ. ಮೈಗ್ರೇನ್ ಸಮಸ್ಯೆ ನಿವಾರಣೆಗೆ, ಮೈಗ್ರೇನ್ ಅಟ್ಯಾಕ್ ಆದಾಗ ನಿಮ್ಗೆ ಅವಾಗ ಕೂಡ ಮಾಡಿದ್ರೆ ಆ ತಲೆನೋವು ನಿವಾರಣೆ ಆಗುತ್ತೆ, ಮೈಗ್ರೇನ್ ಶಮನವಾಗುತ್ತೆ. ಮೈಗ್ರೇನ್ ಸಮಸ್ಯೆ ಇರೋರು ಕೂಡ ಇದನ್ನ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿದ್ರೆ ಅದ್ಭುತ ಪ್ರಯೋಜನವನ್ನ ಪಡ್ಕೊಳ್ಬಹುದು. ಇನ್ನು ಕೆಲವೊಂದ್ಸಲ ಏನೋ ಸ್ಟೆಪ್ಸ್ ಹತ್ತಿದಾಗ, ಮೆಟ್ಲು ಹತ್ತಬೇಕಾದ್ರೆ ಸ್ವಲ್ಪ ಏದುಸಿರು ಬಂದಂಗ ಆಗತ್ತೆ, ತುಂಬಾ ಉಸಿರು ಬಿಡ್ತಾನೆ ಇರ್ತೀವಿ. ಈ ರೀತಿ ಸಮಸ್ಯೆ ಏದುಸಿರು ಬಂದಾಗೂ ಕೂಡ ಈ ಮುದ್ರೆಯನ್ನ ಆ ಕ್ಷಣಕ್ಕೆ ಈ ಮುದ್ರೆಯನ್ನ ಹಾಕೊಂಡ್ರೆ ಅದು ಆ ಕ್ಷಣಕ್ಕೆ ರಿಲ್ಯಾಕ್ಸ್ ಆಗ್ತೀವಿ, ಇನ್ಸ್ಟೆಂಟ್ ಆಗಿ ರಿಲ್ಯಾಕ್ಸ್ ಆಗ್ತೀವಿ ಅಂತಾನೆ ಹೇಳ್ಬೋದು. ತುಂಬಾ ಪ್ರಯೋಜನಕಾರಿ. ಹೃದಯದ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ನಾವೆಲ್ಲರೂ ಇವಾಗ ಬಯಸ್ತೀವಿ ಅಲ್ವಾ. ಹೃದಯದ ಆರೋಗ್ಯವನ್ನ ನೀವು ಕಾಪಾಡ್ಕೋಬೇಕು ಅಂದ್ರೆ ಪ್ರತಿನಿತ್ಯ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ನಿವಾರಣೆಯಾಗಿ ಮಾನಸಿಕವಾಗಿ ಕೂಡ ಸದೃಢರಾಗ್ತೀವಿ ಅಂತಾನೆ ಹೇಳ್ಬಹುದು. ತುಂಬಾ ಒಳ್ಳೆ ಮುದ್ರೆ. ಊಟ ಆಗಿದ ನಂತರ ಯಾರಿಗೆ ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆ ಈ ರೀತಿಯ ಸಮಸ್ಯೆ ಇರುತ್ತೋ ಅಂತವ್ರು ಊಟ ಆಗಿದ ನಂತರ ಈ ಮುದ್ರೆಯನ್ನ ಹಾಕೊಂಡು ಕೂತ್ಕೊಳ್ಳೋದ್ರಿಂದ ನಾವು ತಿಂದಂತ ಆಹಾರ ಸರಿಯಾಗಿ ಜೀರ್ಣ ಆಗತ್ತೆ. ಆ ಫುಡ್ ಇಂದ ಯಾವುದೇ ರೀತಿಯ ಅಸಿಡಿಟಿ ನಮ್ಗೆ ಉಂಟಾಗೋದಿಲ್ಲ ಸ್ನೇಹಿತರೆ. ಇಷ್ಟು ಪ್ರಯೋಜನ ಕೊಡುವಂತಹ ಈ ಮುದ್ರೆಯನ್ನ ಮಾಡೋದು ಹೇಗೆ ಅಂತಂದ್ರೆ ನೋಡಿ, ನಿಮ್ಮ ತೋರ್ ಬೆರಳನ್ನ ಹೆಬ್ಬೆರಳಿನ ಬುಡಕ್ಕೆ ಇಡಬೇಕು. ನಂತರ ನಿಮ್ಮ ಮಧ್ಯದ ಬೆರಳು ಉಂಗುರದ ಬೆರಳನ್ನ ನಿಮ್ಮ ಹೆಬ್ಬೆರಳಿನ ಮೇಲ್ಭಾಗಕ್ಕೆ. ನೋಡಿ, ಅಪಾನ ಮುದ್ರೆಯನ್ನ ಈ ರೀತಿ ಮಾಡ್ತೀವಿ ನಾವು. ಅಪಾನ ವಾಯು ಮುದ್ರೆ ಅಂದ್ರೆ ನೋಡಿ, ವಾಯು ಮುದ್ರೆ ಅಂದ್ರೆ ಈ ರೀತಿ ಮಾಡ್ತೀವಿ ಅಲ್ವಾ? ನೋಡಿ ಹೀಗೆ, ಅದ್ರ ಜೊತೆಗೆ ಈ ಎರಡು ಬೆರಳುಗಳು ಮೇಲ್ಭಾಗಕ್ಕೆ. ನೋಡಿ, apanamudre ಅಂದ್ರೆ ಈ ರೀತಿ ಮಾಡ್ತೀವಿ. ನೋಡಿ, ಎರಡು ಬೆರಳು ನೇರವಾಗಿರ್ಬೇಕು, ಮಧ್ಯದ ಬೆರಳು ಮತ್ತೆ ಉಂಗುರದ ಬೆರಳನ್ನ ಕಿರು ಬೆರಳಿಗೆ ಜಾಯಿನ್ ಮಾಡಿರ್ಬೇಕು. ಆದ್ರೆ ಅಪಾನ ವಾಯು ಮುದ್ರೆ ಮಾಡ್ಬೇಕಂದ್ರೆ ವಾಯು ಮುದ್ರೆಯನ್ನ ಕೂಡ ನಾವ್ ಇದ್ರ ಜೊತೆ ಹಾಕೋಬೇಕು. ನೋಡಿ ಹೀಗೆ ಹೆಬ್ಬೆರಳಿನ ಬುಡಕ್ಕೆ ನಿಮ್ಮ ತೋರ್ಬೆರಳು, ಹೆಬ್ಬೆರಳಿನ ಮೇಲ್ಭಾಗಕ್ಕೆ ಮಧ್ಯದ ಬೆರಳು, ಉಂಗುರದ ಬೆರಳು. ನೋಡಿ ಈ ರೀತಿ ಹೆಬ್ಬೆರಳಿನ ಬುಡಕ್ಕೆ ತೋರ್ಬೆರಳನ್ನ ಇಡಿ, ನಂತರ ಹೆಬ್ಬೆರಳಿನ ಮೇಲ್ಭಾಗಕ್ಕೆ ಈ ಮೇಲ್ತುದಿಗೆ ಮಧ್ಯದ ಬೆರಳು, ಉಂಗುರದ ಬೆರಳು ಎರಡನ್ನು ಜಾಯಿನ್ ಮಾಡಬೇಕು. ಕಿರು ಬೆರಳು ಮಾತ್ರ ನೇರವಾಗಿರ್ಬೇಕು. ಈ ರೀತಿ ಹಾಕೊಂಡು ಕೂತ್ಕೊಳ್ಳಿ ಸ್ನೇಹಿತರೆ, ಒಳ್ಳೆ ಪ್ರಯೋಜನ ಸಿಗುತ್ತೆ. ಒಂದೇ ಸಲ ಇದನ್ನ ಮಾಡೋದಕ್ಕಾಗೋದಿಲ್ಲ. ಇದನ್ನ 45 ನಿಮಿಷ ಮಾಡಿ, ಬೆಳಗ್ಗೆ 15 ನಿಮಿಷ, ಸಂಜೆ 15 ನಿಮಿಷ, ಮಧ್ಯಾಹ್ನ 15 ನಿಮಿಷ ಪ್ರಾಕ್ಟೀಸ್ ಮಾಡಿ. ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ ನಂತರ ನೀವು ಪ್ರಾಣ ಮುದ್ರೆಯನ್ನ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಬೋದು. ನೋಡಿ ಈ ರೀತಿ ನಿಮ್ಮ ಹೆಬ್ಬೆರಳಿಗೆ ಉಂಗುರದ ಬೆರಳು, ಕಿರು ಬೆರಳು, ಇದನ್ನ ಒಂದ್ 3-4 ನಿಮಿಷ ಪ್ರಾಕ್ಟೀಸ್ ಮಾಡಿ. ಆದ್ರೆ ರಾತ್ರಿ ಟೈಮು ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗ್ಬೇಡಿ. ಬೇರೆ ಟೈಮಲ್ಲಿ ನೀವು ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೋದು. ಈ ಅಪಾನ ವಾಯು ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ ನಂತರ ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ, ದೇಹಕ್ಕೆ ಶಕ್ತಿ ಚೈತನ್ಯ ಕೂಡ ಸಿಗತ್ತೆ ಸ್ನೇಹಿತರೆ. ತುಂಬಾ ಜನಕ್ಕೆ ಈಗಂತೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಲ್ವಾ, ಎಲ್ಲರೂ ಇದನ್ನ ಮಾಡಿ ಒಂದ್ 4 ದಿನ ಮಾಡದೆ ಏನು ಪ್ರಯೋಜನ ಆಗ್ಲಿಲ್ಲ ಅಂದ್ರೆ ಆಗೋದಿಲ್ಲ. ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ. ಯಾವ ಟೈಮಲ್ಲಿ ಬೇಕಿದ್ರು ಮಾಡಬಹುದು. ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಇದ್ರೆ ಊಟ ಆಗಿದ ನಂತರ ಮಾಡಿ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ. ಆಲ್ರೆಡಿ ತುಂಬಾ ಮುದ್ರೆಗಳ ಬಗ್ಗೆ ತಿಳಿಸಿದ್ದೀನಿ, ವಿಡಿಯೋವನ್ನ ನೀವು ನೋಡಬಹುದು ಸ್ನೇಹಿತರೆ. ಪ್ಲೇ ಲಿಸ್ಟ್ ಕೂಡ ಇದೆ ಮುದ್ರೆಗಳ ಮಾಹಿತಿ ಅಂತ, ಅದರಲ್ಲಿ ಕೂಡ ನೋಡಿದ್ರೆ ನಿಮ್ಗೆ ಎಲ್ಲಾ ಮುದ್ರೆಗಳ ಬಗ್ಗೆನೂ ವಿಡಿಯೋ ಸಿಗುತ್ತೆ, ನೋಡಬಹುದು. ಮತ್ತೆ ಭೇಟಿಯಾಗೋಣ. Thank you.